ಹಾಯ್ ಹಲೋ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಜೈನ ಧರ್ಮದ 24 ಜನ ತೀರ್ಥಂಕರರ ಬಗ್ಗೆ ತಿಳಿದುಕೊಳ್ಳೋಣ. 1 ಋಷಭನಾಥ, ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥ. ಎರಡನೇ ತೀರ್ಥಂಕರ ಅಜಿತನಾಥ. ಮೂರನೆಯ ತೀರ್ಥಂಕರ ಸಂಭವ. ನಾಲ್ಕನೆಯ ತೀರ್ಥಂಕರ ಅಭಿನಂದನ. ಐದನೇ ತೀರ್ಥಂಕರ ಸುಮತಿ. ಆರನೇ ತೀರ್ಥಂಕರ ಪದ್ಮಪ್ರಭ. ಏಳನೇ ತೀರ್ಥಂಕರ ಸುಪಾರ್ಚ. ಎಂಟನೇ ತೀರ್ಥಂಕರ ಚಂದ್ರಪ್ರಭ. ಒಂಬತ್ತನೆಯ ತೀರ್ಥಂಕರ ಪುಷ್ಪದಂತ. 10ನೇ ತೀರ್ಥಂಕರ ಶೀತಲ. 11ನೇ ತೀರ್ಥಂಕರ ಶ್ರೇಯಾಂಶ. 12ನೇ ತೀರ್ಥಂಕರ ವಾಸುಪೂಜ್ಯ. 13ನೇ ತೀರ್ಥಂಕರ ವಿಮಲ. 14ನೇ ತೀರ್ಥಂಕರ ಅನಂತನಾಥ. 15ನೇ ತೀರ್ಥಂಕರ ಧರ್ಮ. 16ನೇ ತೀರ್ಥಂಕರ ಶಾಂತಿನಾಥ. 17ನೇ ತೀರ್ಥಂಕರ ಕುಂತು. 18ನೇ ತೀರ್ಥಂಕರ ಹರ. 19ನೇ ತೀರ್ಥಂಕರ ಮಲ್ಲಿನಾಥ. 20ನೇ ತೀರ್ಥಂಕರ ಮುನಿಸುರತ. 21ನೇ ತೀರ್ಥಂಕರ ನೇಮಿ. 22ನೇ ತೀರ್ಥಂಕರ ನೇಮಿನಾಥ. 23ನೇ ತೀರ್ಥಂಕರ ಪಾರ್ಶ್ವನಾಥ. 24ನೇ ತೀರ್ಥಂಕರ ವರ್ಧಮಾನ ಮಹಾವೀರ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.